ಹ್ಞೂ.
ಏನು ಇವತ್ತು ಮದ್ದೇರಿ ರೇಷ್ಮೆ ಬೆಳೆಗಾರರ ವಿವಿಧೋದ್ದೇಶ ಸಂಘದ ಸೊಸೈಟಿ ಎಲೆಕ್ಷನ್ ಏನು ನಡೀತು, ಅದರಲ್ಲಿ ಇವತ್ತು ನಾವು ಏಳು ಸೀಟನ್ನು ಗೆದ್ದಿದ್ದೇವೆ. ಜನರಲ್ ಎರಡು, ಬಿ ಸಿ ಎಂ ಬಿ ಒಂದು, ಸಾಲಗಾರ ಕ್ಷೇತ್ರದಿಂದ ಸಾಲಗಾರರ ಅಲ್ಲದ ಕ್ಷೇತ್ರದಿಂದ ಒಂದು, ಠೇವಣಿ ಕ್ಷೇತ್ರ ಒಂದು, ಎಸ್ ಸಿ ಒಂದು, ಎಸ್ ಟಿ ಒಂದು ಗೆದ್ದಿದ್ದೇವೆ.
ಎಸ್
ಆ ಕಡೆ ಐದು ಸೀಟ್ ಗೆದ್ದಿದ್ದೇವೆ.
ಎಸ್ ಟಿ ಒಂದು.
ಇವತ್ತು ಎಲ್ಲ ಜನಾಭಿಪ್ರಾಯಕ್ಕೆ ನಾವು ತಲೆ ಬಾಗ್ತೀವಿ, ಯಾಕಂದರೆ ಜನಾಭಿಪ್ರಾಯ ಏನು ಬರುತ್ತೋ ಅದಕ್ಕೆ. ಆದರೂ ನಮಗೆ ಏಳು ಸೀಟ್ ಕೊಟ್ಟು ಮೆಜಾರಿಟಿ ಕೊಟ್ಟಿದ್ದಾರೆ. ಅಧ್ಯಕ್ಷರಾಗೋದಕ್ಕೆ ಏನು ಸಮಸ್ಯೆ ಇಲ್ಲ ನಮ್ಮ ಸೊಸೈಟಿಯಲ್ಲಿ. ಹಿಂದೆನೂ ಕೂಡ ನಮ್ಮದೇ ಆಡಳಿತ ಮಂಡಳಿ ಇತ್ತು, ಹಾಗಾಗಿ ಅವ್ರಿಗೂ ಅವಕಾಶ ಕೊಟ್ಟಿದ್ದಾರೆ. ನಮಗೆ ಈ ಸಾರಿ ಏಳು ಸೀಟ್ ಬಂದಿರೋದು ಸಂತೋಷ ಆಗಿದೆ. ನಮಗೆ ನಮ್ಮ ಪಂಚಾಯತಿಯವರೆಲ್ಲ ತುಂಬ ಸಹಕಾರ ಕೊಟ್ಟರು. ಆ ಪಂಚಾಯತಿಯಲ್ಲಿ ಸ್ವಲ್ಪ ವೋಟ್ಸು ಇದಾಗಿದೆ ಅಂತ ನಾವು ಅಂದ್ಕೊಳ್ತೀವಿ, ಎರಡು ಪಂಚಾಯತಿ ಇರೋದ್ರಿಂದ. ಹಾಗಾಗಿ ನಮ್ಮ ಕಡೆ ಸ್ವಲ್ಪ ಕಡಿಮೆ ಇತ್ತು, ನೂರೈವತ್ತು ಓಟಿತ್ತು, ಆ ಕಡೆ ಮುನ್ನೂರು ಓಟಿತ್ತು. ಏನೋ ಇರಲಿ, ನಮಗೆ ಎಲ್ಲರೂ ಸೇರಿ ಏಳು ಸೀಟ್ ಗೆಲ್ಸಿದ್ದಾರೆ. ಅವ್ರಿಗೆ ನಾವು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಅಭಿನಂದನೆ.
ಅಣ್ಣ, ಈ ಒಂದು ಗೆಲುವಿನ ಹಿಂದೆ ಶ್ರಮ ನಮ್ಮ ಎಮ್ ಎಲ್ ಸಿ ಅವರಾಗಿರ್ಬೋದು, ಎಮ್ ಎಲ್ ಎ ಅವರಾಗಿರ್ಬೋದು, ಅದು ಅದಕ್ಕಿಂತ ಹೆಚ್ಚಾಗಿ ಸ್ಥಳೀಯವಾಗಿ ನಿಮ್ಮ ಶ್ರಮ ಆಗಿರ್ಬೋದು, ಇದ್ರ
ಹ್ಞೂ ನಮ್ಮ ಎಮ್
ನಿಮ್ಮ ಶ್ರಮ
ಬಗ್ಗೆ
ಇಲ್ಲ ಇಲ್ಲ ನಮಗೆ ಎಮ್ ಎಲ್ ಸಿ ಅವರು ಎಮ್ ಎಲ್ ಎ ಅವರು ಪ್ರತಿ ಹಂತದಲ್ಲೂ ಕೂಡ ಫೋನ್ ಮಾಡ್ತಾಯಿದ್ರು.
ಆಗಿರ್ಬೋದು.
ಅದೇನಾಗಲಿ ನೀವು ಎಲೆಕ್ಷನ್ ಚೆನ್ನಾಗಿ ಮಾಡಿ, ನಾವು ಇದ್ದೀವಿ ಅಂತ ಹೇಳ್ತಾಯಿದ್ರು. ನಮಗೆಲ್ಲ ಸಹಕಾರ ಎಮ್ ಎಲ್ ಸಿ ಅವರು ಎಮ್ ಎಲ್ ಎ ಅವರು ಕೊಟ್ಟಿದ್ದಾರೆ.
ಹೌದು, ಕಾಂಗ್ರೆಸ್ ಪರವಾಗಿ
ಅವ್ರಿಗೆ ನಮ್ಮ ಪ ಕಾಂಗ್ರೆಸ್ ಪರವಾಗಿ ಅವ್ರಿಗೆ ನಮ್ಮ ಪಕ್ಷದಿಂದ ಹೃದಯಪೂರ್ವಕ ಧನ್ಯವಾದಗಳು.
ಮತ ನೀಡ್ತಿರೋದ್ರಿಂದ.
ಮತ್ತು ನನಗೆ ಯಾರ್ಯಾರು ಇವತ್ತು ಮತ ಕೊಟ್ಟು ನಮ್ಮನ್ನು ಈ ಮಟ್ಟಕ್ಕೆ ತಂದಿದ್ದಾರೆ ಅವ್ರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎರಡು ಪಾರ್ಟಿಯವರು ಒಂದಾದ್ರೂ ನಮಗೇನು ಹಿನ್ನಡೆ ಆಗಿಲ್ಲ.
ಹ್ಞೂ ನಮ್ಗೆ ಹಿನ್ನಡೆ ಆಗಿಲ್ಲ.
ಅವರು ಮಾಜಿ ಸಚಿವರು
ಮತ್ತೆ
ಏನು
ವರ್ತೂರ್ ಪ್ರಕಾಶ್ ಅವರು, ಸಿ ಎಮ್ ಆರ್ ಶ್ರೀನಾಥ್ ಅವರು, ಎರಡೂ ಪಾರ್ಟಿಯವರು J D S B J P ಒಂದಾಗಿ ಎಲೆಕ್ಷನ್ ಮಾಡಿದ್ರು. ನಮಗೆ ಎಮ್ ಎಲ್ ಅವರು ಬೇರೆ ಕಡೆ ಇದ್ದರು, ಬೆಳಗಾಂಗೆಲ್ಲ ಹೋಗಿದ್ರು. ಎಮ್ ಎಲ್ ಸಿ ಅವರು ಯಾರಿಲ್ಲ, ನಾವೇ ಇಲ್ಲೆಲ್ಲ ಎಲೆಕ್ಷನ್ ಮಾಡಿದ್ರು ಕೂಡ ಅವ್ರ ಸಹಕಾರ ನಮಗಿತ್ತು. ಆದರೂ ಜನಾಭಿಪ್ರಾಯ, ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
ಮಂಜಣ್ಣವ್ರು ಬಿಟ್ಟರೆ ಮೂರನೇ ವ್ಯಕ್ತಿಯಾಗಿ ಇವರು ಕೂಡ ನಮ್ಮ ನಮ್ಮ ಪಂಚಾಯತಿ ನಮ್ಮ ಇದರಲ್ಲಿ ಭಾಳ ಕಷ್ಟ ಬಿದ್ದು ನಮ್ಮ ಪಾರ್ಟಿ ತಂದಿದ್ದಾರೆ ಇವರು. ರಮೇಶ್ ಶ್ರಮಪಟ್ಟು ಮಾಡಿದ್ದಾರೆ ಇವರು.
ತುಂಬ ಶ್ರಮದಿಂದ ಶ್ರಮದಿಂದ ಅವ್ರ ಶ್ರಮ ತುಂಬ ಇದೆ.
ಇವ್ರದ್ದು ಭಾಳ ಶ್ರಮ ಇದೆ.
ಅದರಿಂದ ಅವರು ಒಂದು ಕಾರಣರು ಈ ಗೆಲುವಿಗೆ.
ಹ್ಞೂ ಅವ್ರಿಗೂ ಒಂದು ಅಭಿಮಾನ ಸರಿ ನಾವು ರಮೇಶ್ ಅವರಿಗೆ ರಮೇಶ್ ಅವರಿಗೆ.
ಅವ್ರದ್ದು ಒಂದು ಮಾತು ಹೇಳ್ಬಿಡು ಶ್ರೀರಣ್ಣ ಬಗ್ಗೆ.
ಚಲಪತಿ ರಾಮೇಗೌಡರ ಮಗ ಶ್ರೀನಿವಾಸು, ಮ ಪ್ರಕಾಶು, ಮಲ್ಲಂಡಳ್ಳಿ ಬೈರೆಡ್ಡಿ ಎಲ್ಲರೂ ಮದ್ದೇರಿಯವರಲ್ಲಿ ಎಲ್ಲ ಮುಖಂಡರು ಕೂಡ ನಮ್ಗೆ ದೇವರಹಳ್ಳಿ ಶ್ರೀನಿವಾಸು, ಜಂಬಾಪುರ ವೆಂಕಟರಾಮು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಶ್ರೀನಿವಾಸ್ ದೇವರಹಳ್ಳಿ ಶ್ರೀನಿವಾಸು ಜಮಾಪುರ ತುಂಬ ಕಷ್ಟಪಟ್ಟಿದ್ದಾರೆ.
ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ.
ಎಲ್ಲ ಶ್ರಮಪಟ್ಟು ಸಹಕಾರ ನಮ್ಮ ಪಕ್ಷ ಕಾರ್ಯಕರ್ತರು ಎಲ್ಲರೂ ಶ್ರಮ ಪಟ್ಟಿದ್ದಾರೆ. ಅದರಿಂದ ಈ ಗೆಲುವು ನಮಗೆ ಸಿಕ್ಕಿದೆ.
ಸಿಕ್ಕಿದೆ.
ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಮ್ಗೆ ಅಹಿಂದ ವರ್ಗ ತುಂಬ ಸಹಾಯ.